ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ಇವತ್ತು ನಮ್ಮ ರೈಡ್ನ 4ನೇ ದಿವಸ. ಇವಾಗ ಮಧುರೈ ಮೀನಾಕ್ಷಿಯಿಂದ ಹೊರಡ್ತಾ ಇದ್ದೀವಿ ಸೀದಾ ಕನ್ಯಾಕುಮಾರಿಗೆ. ನಿನ್ನೆ ನೈಟ್ ಬಂದು ಮಧುರೈ ಮೀನಾಕ್ಷಿ ಟೆಂಪಲ್ಗೆಲ್ಲ ಹೋಗಿ, ಟೆಂಪಲ್ ಒಳಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಮೊಬೈಲ್ ತಗೊಳೋಕೆ ಬಿಡಲ್ಲ ಸ್ಪೆಷಲಾಗಿ. ಸೊ ಹಾಗೆ ಒಳಗಡೆ ಹೋಗಿ ದೇವರ ದರ್ಶನ ಪಡ್ಕೊಂಡು ಸೀದಾ ಬಂದು ರೂಮಲ್ಲಿ ಸ್ಟೇ ಆಗಿ. ರಾತ್ರಿ ಅಂತೂ ಹೆವಿ ರೋದನೆ ಗುರು, ಸೊಳ್ಳೆಗಳದ್ದು ಕಾಟ, ನಿದ್ದೆನೇ ಬಂದಿಲ್ಲ. ಸೊ ಅರ್ಧಂಬರ್ಧ ನಿದ್ದೆ ಮಾಡ್ಕೊಂಡು ಇವಾಗ ಎದ್ದು ಹೊರಡ್ತಾ ಇದ್ದೀವಿ. ಸೊ ಗೌತಮ್ ರೆಡಿನಾ?
ಟವಲ್ ಹಾಕೊಂಡು ಮಲ್ಕೊಂಡಿರೋದು.
ಏ ಕಂಬಳಿ ಕೂಡ ಕೊಟ್ಟಿಲ್ಲ ಗುರು ಈ ರೂಮಲ್ಲಿ. ರೂಮೇನೋ ಚೆನ್ನಾಗಿದೆ ಚಿಕ್ಕದಾಗಿ, ಪರವಾಗಿಲ್ಲ. 1000 ರೂಪಾಯಿಗೆ ಲಾಸ್ ಆಗೋಯ್ತು, ಕಂಬಳಿ ಕೊಟ್ಟಿಲ್ಲ.
ಟವಲ್ ಹಾಕೊಂಡು ಮಲಗಿದ್ದೆ.
ಮತ್ತು ನಮ್ಮ ಟವಲ್ ಹೊದ್ಕೊಂಡು ಮಲಗೋ ಪರಿಸ್ಥಿತಿ. ಸೊ ಬನ್ನಿ ಇವತ್ತಿನ ಜರ್ನಿನ ಶುರು ಮಾಡುವ. ಸೊ ಇಲ್ಲಿಂದ 200 ಕಿಲೋಮೀಟ್ರ್ ರೈಡ್ ಹೊಡಿಬೇಕು ಬೆಳಗ್ಗೆ ಬೆಳಗ್ಗೆನೆ, ಮಧ್ಯಾಹ್ನ ಅಷ್ಟರೊಳಗೆ ಅಲ್ಲಿಗೆ ರೀಚ್ ಆಗಬೇಕು. ನಮ್ಮ ರೂಮ್ ನೋಡಿ ಈ ರೀತಿಯಾಗಿದೆ, ನಾವು ಸ್ಟೇ ಆಗಿದ್ದಂಥ ರೂಮು. ಚಿಕ್ಕದಾಗಿ ಚೊಕ್ಕದಾಗಿದೆ, ಆದರೆ ಕಂಬಳಿ ಒಂದು ಕೊಟ್ಟಿಲ್ಲ ಅಷ್ಟೇ. ಮಿಣ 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 ಅಂತ ಹೇಳ್ತಾಟು.
ತೂವತೆ ಕುವಾರತ್ ತಾನ ಮುತ್ತರಾರತ್.
ಯಾವ ಅದು?
ನಾನು ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೊಳ್ಳೆ ಇದೆ ಅದು ಯಾವುದು ಗೊತ್ತಿಲ್ಲ. ಇದು ಸಾಂಗ್ ಹಿಂಗೆ ಮನ ನಾನ ನಾನ ಎಕ್ಕನವೋ ಆ ಸಾಂಗ್.
ಇವಂದೇ ಓನ್.
ಅದು ಆ ಸಾಂಗ್ ಇದು ಆ ಥರ ಬಾದು.
ಆ ಥರ ಏನು ಬಾಲೆ ತಾನ ಮುತ್ತಂತೆ ಮುತ್ತು ನಾನ ಅಂತೆ. ನೋಡುವ ಇಲ್ಲಿಂದ ಇವಾಗ ಬಿಡ್ತಾ ಇದ್ದೀವಿ. ಈಗ ನಮ್ಮ ಪಯಣ ಇವತ್ತು 4ನೇ ದಿವಸದ ರೈಡು. ಇಷ್ಟು ದೊಡ್ಡ ಸೇತುವೆ, ಇಷ್ಟು ದೊಡ್ಡ ಸೇತುವೆ ಕೆಳಗೆ ನೀರು ನೋಡಿ ಎಷ್ಟು ಹೋಗ್ತಿದೆ ಅಂತ, ಇಷ್ಟೇ ಚಿಕ್ಕದಾಗಿ ಹೋಗ್ತಾ ಇದೆ. ನಾವೀಗ ಇಷ್ಟು ದೂರದಿಂದ ಹೋಗ್ತಾ ಇದ್ದೀವಿ, 168 ಕಿಲೋಮೀಟ್ರ್ ಗುರು. ಇನ್ನೇನು ತಲುಪೋದೇ ಗೊತ್ತಾಗಲ್ಲ ಅದು ಹೈವೇಲಿ ಹೋಗ್ತಾ ಇದ್ರೆ. ಈ ಥರ ಹಳ್ಳಿ ಹಳ್ಳಿ ರೋಡ್ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. Last land of India Dhanushkodi ಕಡೆಗೆ ನಮ್ಮ ಪಯಣ ಹೋಗ್ತಾ ಇದೆ. ತುಂಬಾ ಖುಷಿ ಆಗ್ತಿದೆ. ಡಿಸೆಂಬರ್ಲಂತೂ ಪ್ಲ್ಯಾನ್ ಮಾಡಿದ್ವಿ, ಆವಾಗಲೂ ಕ್ಯಾನ್ಸಲ್ ಆಯಿತು. ಹೆವಿ ಮಳೆ ಅಂತ ಹೇಳ್ಬಿಟ್ಟು ಮೇಯಲ್ಲಿ ಪ್ಲ್ಯಾನ್ ಮಾಡಿದೆ, ಆವಾಗಲೂ ಕ್ಯಾನ್ಸಲ್ ಆಯಿತು. ಬೈಕು ಸ್ಲಿಪ್ಪಾಗಿ ಬಿದ್ದುಬಿಟ್ಟು ಕಾಲರ್ ಬೋನು ಕ್ರ್ಯಾಕ್ ಆಗಿತ್ತು. ಸೊ ಆವಾಗಲೂ 2.5 ತಿಂಗಳು ರೆಸ್ಟಲ್ಲಿದ್ದೆ. ಪ್ಲ್ಯಾನ್ ಆಗಿತ್ತು 3 ದಿವಸದಲ್ಲಿ ಹೊರಡೋ ಸೀನಲ್ಲಿತ್ತು. ಇದು ಯಾವುದೋ ಟೌನಿಗೆ ಬಂದು ರೀಚ್ ಆದ್ವಿ ಗುರು.
ಹೋಟೆಲ್ ನೋಡ್ಬೇಕೀಗ, ಹೊಟ್ಟೆ ಬೇರೆ ಹಸಿದುಂಟು. ಗಂಟೆ 10 ಗಂಟೆ 4 ನಿಮಿಷ ಆಯಿತು. ಮುಂದಕ್ಕೆ ಮುಂದಕ್ಕೆ ಧನುಷ್ಕೋಡಿ ಹೋಗೋ ರೂಟಲ್ಲಿ ಇನ್ನೂ ಇಲ್ಲಿಂದ 100 ಕಿಲೋಮೀಟ್ರ್, 94 ಕಿಲೋಮೀಟ್ರ್ ಇದೆ. ಹಂಗೆ ಬರ್ತಾ ದಾರಿಲಿ ಒಂದು ಚಿಕ್ಕ ಟೌನ್ ಸಿಕ್ತು. ದೇವ್ರಣೆ ಗೊತ್ತಿಲ್ಲ ಇದು ಯಾವ ಟೌನ್ ಅಂತ. ಎಲ್ಲ ತಮಿಳಲ್ಲೇ ಬರ್ದಿದೆ ಗುರು, ಆದ ಕಾರಣ ಏನು ಅರ್ಥ ಆಗ್ತಿಲ್ಲ. ಸೊ ಇಲ್ಲಿ ನಾಷ್ಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಗಂಟೆ ಎಷ್ಟಾಯ್ತಂದರೆ 9, 10:30 ಆಯ್ತು ಈಗ. ಇನ್ನು 93 ಕಿಲೋಮೀಟರ್. ಸೊ 74 ಕಿಲೋಮೀಟ್ರಲ್ಲಿ ನಾವು ಫಸ್ಟು ರಾಮೇಶ್ವರಂಗೆ ಹೋಗ್ತೀವಿ. ರಾಮೇಶ್ವರಂನಲ್ಲಿ 12 ಜ್ಯೋತಿರ್ಲಿಂಗದಲ್ಲಿ ಮೊದಲನೇ ಜ್ಯೋತಿರ್ಲಿಂಗಕ್ಕೆ ನಾವು ಹೋಗ್ತಾ ಇದ್ದೀವಿ. ನೋಡುವ ಯಾವ ರೀತಿ ಇರುತ್ತೆ ಅಂತ. ಅಲ್ಲಿ 24 ಪವಿತ್ರ ಬಾವಿಗಳಿದೆ ಅಂತ. ಯಾವುದೋ ಒಂದು ಜಂಕ್ಷನ್ ಸಿಕ್ತು, ಇಲ್ಲಿ ಲೆಫ್ಟ್ ಹೋಗಬೇಕು. ಸ್ಟ್ರೈಟ್ ಹೋದರೆ ಎಲ್ಲಿಗೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಕನ್ಯಾಕುಮಾರಿ ಅನಿಸುತ್ತೆ. ನಾವೀಗ ತಲುಪುವಂಥ ಪ್ಲೇಸು ಬಂಗಾಳ ಕೊಲ್ಲಿ ಸಮುದ್ರ ತೀರಕ್ಕೆ ತಲುಪ್ತಾ ಇದ್ದೀವಿ. ನಮ್ಮ ಮಂಗಳೂರು ಸೈಡಿಗೆ ಹೋದರೆ ಅರಬ್ಬಿ ಸಮುದ್ರ ಸಿಗ್ತದೆ. ಮೊನ್ನೆಯಿಂದ ಗಾಳಿ ಓಡಿಸಿಲ್ಲ, 2 ಪೆಟ್ರೋಲ್ ಬಂಕ್ ಆಯಿತು, ಎಲ್ಲಿ ಗಾಳಿ ಹಾಕೋಕೆ ಸಿಕ್ಕಿಲ್ಲ. ಫ್ಲ್ಯಾಟ್ ಒಬ್ಬ, ಇವನಿಗೆ ಆಗೋದಿಲ್ಲಪ್ಪ, ಭಾರಿ ಕಷ್ಟ ಇದೆ. ಹೋದಲ್ಲದಲ್ಲಿ ಮಲ್ಕೊಳ್ಳೋದಾಯ್ತು. ಓ ಧನುಷ್ಕೋಡಿ ದಾರಿಂಗೆ ಇಲ್ಲಿ ಗಾಡಿ ಸೈಡಿಗೆ ಹಾಕಿ ಸ್ವಲ್ಪ ರೆಸ್ಟ್ ಮಾಡುವಂತ ಕೂತಿದ್ದೀವಿ. ಲೈಟಾಗಿ ನಿದ್ದೆಲ್ಲ ತೂಗ್ತಾ ಇದೆ. ಹಾಗೆ ಸುಮ್ಮನೆ ಯಾಕೆ ಬೇಕು ಹೋಗ್ತಿರೋ ದಾರಿಲಿ ಚರಂಡಿಗೆಲ್ಲ ಹಾಕೋದು. ಫೈನಲ್ ಆಗಿ ಕೊನೆಯ ಸಿಟಿಯಾದ ಧನುಷ್ಕೋಡಿ ಹತ್ರ ತಲುಪಕ್ಕಾಯ್ತು. ನೋಡಿಲಿ ಹೆಂಗೆ ಕಾಣ್ತಿದೆ beach side. Left side beach, right side beach. Rama ಸೇತುವೆ ಕೂಡ ಇವತ್ತು ನೋಡ್ಕೊಂಡು ಬರ್ತಾ ಇದ್ದೀವಿ. ನೋಡಿ ಟ್ರೈನ್ ಟ್ರ್ಯಾಕ್ ಅಲ್ಲಿ ಲೆಫ್ಟ್ ಸೈಡು, ಲೆಫ್ಟು ರೈಟು ಎರಡು ಸೈಡು ಬೀಚ್ ಇದು. ಎಷ್ಟು ದೊಡ್ಡ ಬ್ರಿಡ್ಜ್ ಗುರು, ಎಷ್ಟು ದೂರ ಸಾಗ್ತಾ ಇದ್ರು ಮುಗಿತಾನೆ ಇಲ್ಲ. ಈ ಸಿಟಿ ನೋಡಿ, ಆ ಕಡೆ ಈ ಕಡೆ ಬೀಚ್, ಅದರ ಮಧ್ಯೆ ಇರುವಂಥ ಸಿಟಿಯೇ ಇದು. ಮಳೆಗಾಲದಲ್ಲಿ ಏನು ಕತೆ ಗೊತ್ತಿಲ್ಲ ಇಲ್ಲಿ. ಹೆಂಗಿರ್ತಾರೆ ಇಲ್ಲಿ ಜನಗಳು. ದೊಡ್ಡ ಸಿಟಿ ಥರನೇ ಏನೋ ಇದೆ, ಆದರೆ ಮ್ಯಾಪಲ್ಲಿ ನೋಡಿದಾಗ ಚಿಕ್ಕ ಸಿಟಿ ಗುರು. ಫೈನಲ್ ಆಗಿ ತಲುಪಿದ್ವಿ ರಾಮೇಶ್ವರಂ.
ದ್ವಾರದೊಳಗೆ ಹೋಗ್ಬೇಕಾ ಏನು ಕತೆ ಬೈಕಲ್ಲಿ? ಇಲ್ಲ, ಇಲ್ಲೇ stop end, western tower entrance. Dhanushkodi ರೋಡಲ್ಲಿ ಹೊಡಿತಾ ಇದ್ರೆ ಅದರ ಕಿಕ್ಕೆ ಬೇರೆ ಗುರು. 12 ಕಿಲೋಮೀಟ್ರ್ ಇದೆ ನಮ್ಮ ಎಂಡ್ ಪಾಯಿಂಟಿಗೆ, ಕೊನೆಯ ಸಿಟಿಯಾದ ಧನುಷ್ಕೋಡಿಗೆ. ಬನ್ನಿ ಹೋಗ್ತಾ ಅಲ್ಲಿ ಬೇಗ ಬೇಗ ಹೋಗ ಗುರು. ಎಷ್ಟು ಹೊಡೆದಷ್ಟು ಗಾಡಿ ಹೋಗ್ತಾನೆ ಇಲ್ಲ, ತಲುಪ್ತಾನೆ ಇಲ್ಲ. ಲೆಫ್ಟ್ ಸೈಡ್ ನೋಡಿ ನೀರು, ರೈಟ್ ಸೈಡ್ ನೋಡಿದ್ರು ನೀರು. ಓಹ್, ಎಷ್ಟು ದೂರ ಇದೆ ನೋಡಿ ಅಲ್ಲಿ ಸ್ಟ್ರೈಟ್. ಕೋದಂಡರಾಮ ಟೆಂಪಲ್ ಇಲ್ಲೇ ಲೆಫ್ಟಿಗಂತೆ. ನೀರು ಮಧ್ಯೆ ಇದೆ ನೋಡಿ ಅಲ್ಲಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಕೋದಂಡರಾಮ ಟೆಂಪಲ್. ಸುಮಾರು ದಿನಗಳ ಕನಸು ನನಸಾದಾಗ ಅದರ ಖುಷಿಯೇ ಬೇರೆ. ಚಿಕ್ಕ ಚಿಕ್ಕ ಹೋಟೆಲ್ ಇದೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ, ಅಂದರೆ ಪರ್ಮನೆಂಟ್ ಹೋಟೆಲ್ಗಳಲ್ಲ, ಎಲ್ಲ ತೆಂಗಿನ ಗರಿಯಲ್ಲಿ ಮಾಡಿ ಕಟ್ಟಿರುವಂಥ ಹೋಟೆಲ್ಗಳು. ಸೊ ಬೈಕೆಲ್ಲ ಇಲ್ಲೇ ಪಾರ್ಕಿಂಗ ಏನು ಕತೆ? ಇನ್ನೂ ಹೋಗ್ಬೋದಾ ಮುಂದೆಗೆ? ಓ ಹೋ ಹೋ ಓ ಓ ಓ ಓ ಮೆಲ್ಲ ಗುರು, ಬೀಳ್ತಿದ್ದಲ್ಲರ, ಬೀಳ್ತಾ ಇದ್ದಲ್ಲ ಆತ.
ಜಾಸ್ತಿ ಜಾಸ್ತಿ
ಹಾಂ, ಮರಳು ಕಂಡತ್ಲೆ ಹೆವಿ ಮರಳು ಜಾರ್ತೊಟ್ಟು ನಂದು ಕೂಡ.
ಹಂಗೆ ಕಂಟ್ರೋಲ್ ಮಾಡ್ಬಿಟ್ಟೆ.
ನಂದಾಗಿದ್ರೆ ಮಕ್ಚಿ ಬೀಳ್ತಿದ್ದೆ.
ಅಲ್ಲಿ ಬಿಲ್ಡಿಂಗ್ ಅಲ್ಲಿ ಸೈಡ್ ಬರಬೇಕಲ್ಲ, ಅಲ್ಲಿ ಆ ಕಡೆ ಹೋಗ್ತಾರೆ
ಹಾಂ ಅದೇ
ಬ್ರೋ. ಅಲ್ಲಿ ಮಾತಾಡೋಣ. Finally we did it.
Heavy ಮರಳಿದೆ ಗುರು ರೋಡಲ್ಲಿ, ನಿಧಾನಕ್ಕೆ ಹೋಗಿ ಇಲ್ಲಿ ಬಂದರೆ ಜಸ್ಟ್ ಮಿಸ್ ಮಚ್ಚಿ ಬೀಳ್ತಾ ಇದೆ. ಸೊ ಇಲ್ಲಿಂದ ವ್ಯೂ ಪಾಯಿಂಟ್ ಎಷ್ಟು ದೂರ ಉಂಟು ಗೊತ್ತಿಲ್ಲ. ಈ ಲೆಫ್ಟ್ ಸೈಡ್ ನೀರು ನೋಡಿ ಅಲೆಗಳೇ ಬರ್ತಾ ಇಲ್ಲ. ರೈಟ್ ಸೈಡಲ್ಲಿ ನೋಡಿ ಏನು ಹೆವಿ ಅಲೆಗಳು ಬರ್ತಾ ಇದೆ ಅಂದರೆ ಬಂಡೆಕಲ್ಲಿಗೆ ಇಲ್ಲಿ ಸರಿಯಾಗಿ ಹೊಡಿತಾ ಇದೆ. ಒಂದು ಸೈಡು ಶಾಂತವಾಗಿದ್ದರೆ ಇನ್ನೊಂದು ಸೈಡು ಉಗ್ರವಾಗಿದೆ ನೋಡಿ. ಇದೆಂತರ ಓಯ್ ಇಷ್ಟು ಟ್ರಾಫಿಕ್ ಹೆವಿ ಆಗ್ಬಿಟ್ಟು.
ಹೋಗ್ರೋ ವೆಹಿಕಲ್ ರಿಟರ್ನ್ ಬರೋದು, ಹೋಗ್ರೋ ವೆಹಿಕಲ್ ರಿಟರ್ನ್ ಬರೋದು.
ಹಾಂ ಹಾಂ
ಹೆಂಗೆ ಈ ಕಡೆ ಅಲೆ ಇತ್ತು ಜಾಸ್ತಿ, ಆ ಕಡೆ ಅಲೆ ಇಲ್ಲ, ಈ ಕಡೆ ಫುಲ್ ಅಲೆ,
ಹಾಂ ಹಾಂ ಈ ಕಡೆ ಫುಲ್ ಸೈಲೆಂಟ್ ಆಗ್ಬಿಟ್ರು.
ಗಾಳಿ ಆ ಕಡೆ ಉಂಟು.
ವಾವ್, ಫೈನಲ್ ಆಗಿ
ಸ್ಟೋರಿ ಅಂತಿಲ್ಲ, ಅದೇ ಲಾಸ್ಟ್ ಲ್ಯಾಂಡ್ ಆಫ್ ಇಂಡಿಯಾ. ಇಲ್ಲಿಂದ ಶ್ರೀಲಂಕಾಗೆ ಹೋಗೋದು.
ಅದಲ್ಲರ ಇದೇನೋ ಆಯ್ತು ಅಂತ ಹೇಳ್ದಲ್ಲ ಆಗಲೇ.
ಇದು ಸುನಾಮಿ ಬಂದ್ಬಿಟ್ಟು ಒಂದು ಓವರ್ the night ಎಲ್ಲ ಮುಚ್ಚೋಗ್ಬಿಟ್ಟದು. ಸೊ ಯಾವಾಗ ಮುಚ್ಚೋಯ್ತು, ಎಷ್ಟು ಟೋಟ್ಲಿ 1800 ಜನ ಆ ಸುನಾಮಿ ಸತ್ತೋಗ್ಬಿಟ್ರು ಆಯ್ತಾ. ಆ ಸುನಾಮಿಗೆ ಅದೇ ಟೈಮಲ್ಲಿ ಏನು ಅದೇ ಪಾನಾಬ್ ಎಂತ ರೈಲ್ವೆದು, ಪನಂಬ ರೈಲ್ವೆಯಲ್ಲಿ, ಪಂಬನ್ ರೈಲ್ವೆಯಲ್ಲಿ ಏನಾಗಿದೆ, ಆಕ್ಸಿಡೆಂಟ್ ಆಗಿಬಿಟ್ಟಿದೆ.
ಪನಂಬ್ ಅಲ್ಲ ಇದು ಪಂಬನ್.
ಆಕ್ಸಿಡೆಂಟ್ ಆಗಿ 200 ಜನ ಸತ್ತೋಗ್ಬಿಟ್ಟಿದ್ದಾರೆ ಕಂಪ್ಲೀಟ್ ಆ ಟ್ರೈನ್ ಇದ್ದವರೆಲ್ಲ ಆಯ್ತಾ.
ಹ್ಞೂ ಅದೇ
ಆ ಸುನಾಮಿ ಟೈಮಲ್ಲಿ ಆಗಿದ್ದ ಅಥವಾ ಅದು ಸಪ್ರೇಟ್ ಆಗಿದೆ ಗೊತ್ತು, ಸುನಾಮಿ ಟೈಮಲ್ಲಿ ಸುನಾಮಿಗೆ ಆಗಿದೆ ಅನ್ಸುತ್ತೆ ಅದು. ಸೊ ಏನು ಮಾಡಿದೆ ಗೌರ್ಮೆಂಟ್ ಅವ್ರು ಬಂದು ಎಲ್ಲ ಇದು ದೆವ್ವ ಮಾಡಿರೋದು, ಜಸ್ಟ್ ನೇಮ್ ಇಟ್ಟಿದ್ದಾರೆ ದೆವ್ವದ ನಗರ ಅಂತ.
ಭೂತಾನ್ ದೆವ್ವದ ನಗರ ಅಂತಲ್ಲ.
ಯಾಕಂದ್ರೆ ಅಷ್ಟೊಂದು ಸತ್ತೋಗ್ಬಿಟ್ಟಿದ್ದಾರೆ. ಇಲ್ಲಿ ರೈಲ್ವೆ, ಪೊಲೀಸ್ ಸ್ಟೇಷನ್ ಮತ್ತೆ ಮೆಡಿಕಲ್ ಎಲ್ಲ ಕೂಡ ಡೆಸ್ಟ್ರಾಯ್ ಆಗೋಯ್ತು. ತುಂಬ
ಈಗ ಜಸ್ಟ್ ವ್ಯೂ ಪಾಯಿಂಟ್ ಮಾತ್ರ ಇದೆ.
ಸಿಟಿ ತುಂಬ ಚೆನ್ನಾಗಿತ್ತು ಆಯ್ತಾ. ಯಾಕಂದ್ರೆ ಇಲ್ಲಿ ಏನು ಈಗ ಯಾರೇ ಬಂದ್ರು ಹೊರಗಿನವ್ರು ಬಂದ್ರೆ ಇಲ್ಲಿ ಎಂಟರ್ ಆಗ್ತಿದ್ರು ಬೇರೆ ದೇಶದವರೆಲ್ಲ, ಮುಂದೆ ಹಡಗುಲೆಲ್ಲ ಬಂದು.
ಹ್ಞೂ ಅದೇ
ಸೊ ಹಂಗೆಲ್ಲ ಬಿಲ್ಡ್ ಮಾಡಿ ಇಟ್ಟಿದ್ರು, ಏನೆಲ್ಲ ಬಿಲ್ಡ್ ಮಾಡಿದ್ರು, ಇವನ್ ಚರ್ಚ್ಗಳು ಎಲ್ಲ ಬಿಲ್ಡ್ ಮಾಡಿದ್ರು, ಅದೆಲ್ಲ ಡೆಸ್ಟ್ರಾಯ್ ಆಯಿತು.
ಅದೇ
ಸೊ 1964 ಸುನಾಮಿ ಬಂತು, ಎಲ್ಲ ಆರಾಮಾಗಿ ವಿಡಿಯೋ.
ಫೈನಲ್ ಆಗಿ ನಾವು ಧನುಷ್ಕೋಡಿ ಬಂದು ರೀಚ್ ಆಗಿ ತುಂಬಾ ಖುಷಿ ಆಯಿತು. ಸುಮಾರು ದಿನಗಳ ಕನಸು, ಸುಮಾರು ತಿಂಗಳ ಕನಸು, ಅಂದರೆ 2-3 ಸತಿ ಕ್ಯಾನ್ಸಲ್ ಆಗಿ ಫೈನಲ್ ಆಗಿ ಈ ಪಾಯಿಂಟ್ಗೆ ಬಂದು ನಿಂತಿದ್ದೀವಿ. ತುಂಬಾ ಖುಷಿ ಆಗ್ತಾಯಿದೆ. ಭಾರತದ ಕೊನೆಯ ಸಿಟಿ ಧನುಷ್ಕೋಡಿ. ಸೊ ನೋಡಿ ಈ ರೀತಿಯಾಗಿದೆ. ಸೊ ನಮ್ಮ ಬೈಕ್ ನೋಡಿ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಫೋಟೋ ಶೂಟೆಲ್ಲ ಮುಗೀತು. ಸೊ ನಾವೀಗ ಸ್ವಲ್ಪ ಹೊತ್ತಿಗೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಬೀಚ್ ಈಚೆ ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಎಷ್ಟು ಜನ ಇದ್ದಾರೆ ಗುರು, ಎಷ್ಟು ಜನ ಫೋಟೋ ತೆಗೆದಿದ್ದಾರೆ ನೋಡಿ. ಆಹಾಹಾ ಬಾಪಾಯ, ಎಷ್ಟು ಕೋಟಿಗೆ ಹಾರ್ದಲ್ಲ ನೀರಿಲ್ಲಿ. ಆ ಕಡೆ ಏನಿಲ್ಲರ, ಫುಲ್ ಸೈಲೆಂಟ್.